ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಭಗವಂತ ಸೃಷ್ಟಿ ಮಾಡಿರೋದು.
ಹೌದು. ಹ್ಮ್.
ನಾ ಮದುವೆ ಆಗಿದ್ದೀನಿ ಅಂತ ನೀವು ನಿಮ್ಮ ಮನೇಲಿ ಹೇಳ್ಬಾರ್ದು, ನಾ ಮದುವೆ ಆಗಿದ್ದೀನಿ ಅಂತ ನಾನು ನಮ್ಮ ಮನೇಲಿ ಹೇಳಲ್ಲ.
ಎಷ್ಟು ದಿವಸ ಇದು?
ಇದು ಒಂದು ಎರಡು ಮೂರು ವರ್ಷ.
ಮತ್
ರೀ ನಾನೇ ನಿಮ್ಗೆ ಸ್ವಂತ ಅಕ್ಕಿ ಕಾಳು ಹಾಕ್ತೀನಿ.
ಹ್ಮ್.
ನಂಗೆ ಮದುವೆ ಮಾಡ್ಕೊ ಅನ್ನೋ ತನ ಏನೂ ಅನ್ಸಿಲ್ಲ.
ಹ್ಮ್.
ಅವ್ರಿಗೆ ಅಕ್ಷತೆ ಕಾಳು ಹಾಕಬೇಕಾದ್ರೆ ನನ್ನ ಮನಸ್ಸಲ್ಲಿ ಬಂತು, ಏನು ಗೊತ್ತಾ, ನಮ್ಮ ಯಜಮಾನ್ರು ಎಲ್ಲಪ್ಪ ಅಂತ ನಮ್ಮ ಮದ್ ಅವ್ರು ನಮ್ಮ ಯಜಮಾನ್ರ ಸ್ಟೋರಿ ಇದು.
ಹ್ಮ್. ಮದುವೆ ಯಾವಾಗ ಆತು? <laughs>
ಅವರು ನಮ್ಮ ಯಜಮಾನ್ರು ಇಲ್ಲಿ ಮನೆಗೆ ಬಂದು, ಅವರು ನಾವು ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಓದೋಕ್ಕೆ ಅವರು ಗಜೇಂದ್ರಗಡಕ್ಕೆ ಬಂದಿದ್ರು, ನಾನು ಗಜೇಂದ್ರಗಡಕ್ಕೆ ಹೋದಾಗ ಅವಾಗ ನಾವು ಫ್ರೆಂಡ್ಸ್ ಇಬ್ಬರು.
ಹ್ಮ್. ಸಂಬಂಧಿಕರೇ ನೀವು? ಹ್ಮ್, ಫ್ರೆಂಡ್ಸ್. ಹ್ಮ್. ಹ್ಮ್.
ಅವಾಗ ನಮ್ಮ ಯಲ್ಲಪ್ಪ ಕುಣಿಕೇರಿ ಅಂತ, ಅವರು ಗಂಗಾವತಿ ತಾಲೂಕು ಜಿರಾಳ ಕಲಗೋಡಿ ಹೊಸ ಊರು ಗ್ರಾಮದವರು, ಇವಾಗ ಜಸ್ಟ್ ಮೆಂಬರ್ ಅದಾರ ಗ್ರಾಮ ಪಂಚಾಯತ್ಗೆ.
ಹ್ಮ್. ಹ್ಮ್. ಹ್ಮ್.
ಅವರು ನಮ್ಮ ಮನೆಗೆ ಬಂದು ನನ್ನ ನಂಬರ್ ತಗೊಂಡು ಅವ್ರು ಬೆಂಗಳೂರಿಗೆ ಬಂದು ನಮ್ಮ ತಾಯಿಯವ್ರಿಗೆ ಹೇಳಿ ಅವ್ರು ಎಲ್ಲಿದಾರ, ಹೇಗಿರ್ತಾರ, ಅವ್ರ ಎಲ್ಲ ಪಿತೂರಿಗಳನ್ನ ತೊಗೊಂಡು ಬರ್ತೀನಿ ನಾನು, ಹೇಗಿರ್ತಾರ ಅಂತ ಹೇಳಿ ನಂಬರ್ ಕೊಡಿ ಅಂತ ನಮ್ಮ ತಾಯಿ ಹತ್ರ ನಂಬರ್ ಇಸ್ಕೊಂಡು ಬೆಂಗಳೂರು ಹುಡ್ಕೊಂಡ್ ಬಂದಿದ್ರು.
ಹ್ಮ್. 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 ಹ್ಮ್.
ಅವ್ರು ಹುಡುಕೊಂಬಂದು ಹಿಂಗೆ ನಿಮ್ಮ ತಾಯಿಯವರು ನೀವು ಎಲ್ಲಿರ್ತೀರಿ, ಹೇಗೆ ಕಷ್ಟದಲ್ಲಿದ್ದೀರಿ, ನಕ್ಕೊಂತಿದ್ರಿ, ಚಂದ ಅದೀರ, ನೋಡ್ಕೊಂಬ ಅಂತ ಹೇಳ್ಯಾರ ನಿಮ್ಮ ತಾಯಿಯವ್ರು, ಅದಕ್ಕೆ ನಾ ಬಂದೀನಿ ಅಂತ ನಮ್ಮ ಯಜಮಾನ್ರೆಲ್ಲ ನಾನು ನೋಡಿದ್ರು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಪೂರ್ವದಲ್ಲಿ
ಯಜಮಾನ್ರ ಯಾವಕನ ಪೂರ್ವದಲ್ಲಿ ಇದು. <laughs> ಹ್ಮ್.
ಅವ್ರು ನೋಡಿದ್ರು.
ಹ್ಮ್.
ಅವ್ರು ನೋಡಿದಾದ್ಮೇಲೆ ತಿರ್ಗಾ ಅವರು ನಮ್ಮನ್ನು ನೋಡಿದ ತಕ್ಷಣ ಅವರು ಗಾಬರಿ ಆಗ್ಬಿಟ್ರು.
ಹ್ಮ್.
ಯಾಕಂದ್ರೆ ಆ ಪುರುಷನ ಬಟ್ಟೆಯಲ್ಲಿ ನೋಡಿದಂಥ ಒಂದು ಫ್ರೆಂಡ್ಸ್ ಇಬ್ರು ಕೂಡಿ ಓದಿರುವಂಥವ್ರು ನಾವು ಗಜೇಂದ್ರಗಡ ಗದಗಲ್ಲಿ.
ಹ್ಮ್. ಹ್ಮ್. ಹ್ಮ್.
ಏಕ್ದಮ್ ಈ ರೀತಿ ಕನ್ವರ್ಟ್ ಆದ ಮನುಷ್ಯ ನೋಡಿದ ತಕ್ಷಣ ದಿಗ್ಭ್ರಮೆಗೆ ಆಗ್ತಾರಲ್ಲ, ಹಂಗೆ ಆದ್ರ ಅವರು ಆಶ್ಚರ್ಯ ಆದ್ರು.
ಆಶ್ಚರ್ಯ ಆಗತ್ತ. ಹ್ಮ್.
ಅದಕ್ಕೆ ನೋಡ್ರಿ, ನಮ್ಮ ಬಗ್ಗೆ ನಮ್ಮ ಜೀವನದ ಬಗ್ಗೆ ನೀವು ವಿಚಾರ ಮಾಡೋದಕ್ಕಿಂತ ನಿಮ್ಮ ಜೀವನನ ನೀವು ವಿಚಾರ ಮಾಡ್ಕೊಂಡು ರೂಪಿಸ್ಕೋರಿ, ನಮ್ಮ ಬಗ್ಗೆ ವಿಚಾರ ಮಾಡಬೇಡ್ರಿ.
ಹ್ಮ್. ಹ್ಮ್.
ನಾನು ಚೆನ್ನಾಗದೀನಿ, ಇಂಥ ಜಾಗದಲ್ಲಿದ್ದಿ, ನಮ್ಮ ತಾಯಿಯವ್ರಿಗೆ ಧೈರ್ಯ ಹೇಳ್ರಿ, ತಗೊಳ್ರಿ ಒಂದು ಐದು ಸಾವಿರ ರೂಪಾಯಿ, ಇದೊಂದು ಫೋಟೋ ನಮ್ಮ ತಾಯಿಯವ್ರಿಗೆ ನೆನಪಾದಾಗ ನೋಡ್ಲಿ, ಇದೊಂದು ಫೋಟೋ.
ಹ್ಮ್. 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 ಅವ್ರ ಕೈ ಕೊಟ್ಟು ಕಳಿಸಿದ್ರಿ?
ಹಾ, ಒಂದು ಫೋಟೋ ಐತೆ.
ಹ್ಮ್. ಹ್ಮ್.
ಲಂಗ ಬ್ಲೌಸ್ ಹಾಕೊಂಡಿದ್ದೆ ಅವಾಗ, ಲಂಗ ಬ್ಲೌಸ್ ಹಾಕೊಂತಿದ್ವಿ ಆ, ಅವಾಗ ಲಂಗ ಬ್ಲೌಸು.
ಹೌದಾ? ಹ್ಮ್.
ನಂತರ double one double zero Nokia phone ಇತ್ತು ನನ್ನ ಹತ್ರ ಅಂತಿರ್ಗ ಅದು ಹ್ಞೂ ನನ್ನ ಹತ್ರ.
ಹಾ, ಹೌದು, ಡಬಲ್ ಒನ್ ಡಬಲ್ ಜೀರೋ, ಹೌದು, ಕೀಪ್ಯಾಡ್ ಇದ್ದು. ಹ್ಮ್. ಸ್ಟಾರ್ಟಿಂಗ್.
ತಿರ್ಗಾ ಒಂದು ರಿಲಯನ್ಸ್ ಫೋನು, ಒಂದು ರಿಲಯನ್ಸ್ ಫೋನ್ ಇತ್ತು.
ಹ್ಮ್.
ಆ Reliance phone double one double zero Nokia phone ನಾನು ಇಟ್ಕೊಂಡು ರಿಲಯನ್ಸ್ ಫೋನು, ಅದಕ್ಕೆ ಸಿಮ್ ಇರಲಿಲ್ಲ, ಮೊಬೈಲ್ ಒಳಗಡೆನೆ ಇದು ಅದು ಡೈರೆಕ್ಟ್ ಫೋನ್ ಮಾಡಿದರೆ ಆ ಟೈಪ್ ಒಂದು ರಿಲ್ಯಾಕ್ಸ್ ಫೋನು, ಒಂದು ಐದು ಸಾವಿರ ರೂಪಾಯಿ ಒಂದು ಫೋಟೋ ಅವರು ಕಳಿಸ್ರಿ, ಕೊಟ್ಟು ಕಳಿಸಿದೆ ಅವ್ರ ಕೈಯಲ್ಲಿ.
ಹ್ಮ್. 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 ನಿಮ್ಮ ತಯಾರಿ ಕೊಟ್ಟು ಕಳ್ಸಿದ್ರಿ? ಕ ಹ್ಮ್. ಅವ್ರ ಕೈಯಾಗ ಕೊಟ್ಟು ಕಳ್ಸಿದ್ರಿ.
ಅವ್ರು ತೊಗೊಂಡು ಬಂದು ನಮ್ಮ ತಾಯಿಯವ್ರಿಗೆ ತಲುಪಿಸಿ ಆರಾಮದಾರ, ಏನು ಟೆನ್ಷನ್ ಇಲ್ಲ.
ಹ್ಮ್. ಹ್ಮ್.
ಮತ್ತೆ ಯಾವಾಗ ಹೇಳ್ರಿ, ನಾ ಬೇಕಾದ್ರೆ ನಿಮ್ಮನ್ನು ಕರ್ಕೊಂಡು ಹೋಗಿ ಅವ್ರು ಇದೆ ಇರೋ ಜಾಗ ನಾನು ತೋರಿಸ್ತೀನಿ.
ಅಂತ ಇವರು ಹೇಳಿದ್ರು.
ನಿಮ್ಮ ಯಜಮಾನ್ರ ಧೈರ್ಯ ಕೊಟ್ಟು ಹೋದರು.
ಹ್ಮ್.
ಆಮೇಲೆ ಅವರು ನನ್ನೇನು ನಂಬರ್ ತೊಗೊಂಡು ಬಂದಿದ್ರಲ್ಲ, ಅವ್ರು ಆಗಾಗ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಪರಿಚಯ ಫಸ್ಟಿಂದನೂ ಪರಿಚಯ ಇತ್ತಲ್ವಾ.
ಹ್ಮ್. ಹಾ.
ಆಮೇಲೆ ಮಾತಾಡ್ತಾ ಮಾತಾಡ್ತಾ ಏನೋ ಅನ್ಯೋನ್ಯವಾಗಿ ಆದ್ವಿ. ಆಮೇಲೆ ತಿರ್ಗಾ ಅವ್ರು ನನ್ನ ಕೇಳಿದರು, ಹಿಂಗೆ ಯಾಕೋ ನಿಮ್ಮ ಮೇಲೆ ನನಗೆ ಮನಸ್ಸೈತೆ ಅಲ್ರಿ, ಒಂದು ಹುಡುಗಿ ಜೊತೆ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಭಗವಂತ ಸೃಷ್ಟಿ ಮಾಡಿರೋದು, ನಮ್ಮ ಜೊತೆ ಅಲ್ಲ ಅದು ಜೀವನ, ಮತ್ತೊಂದು ನೀವು ಮದುವೆ ಮಾಡ್ಕೊಳ್ರಿ, ಮಾಡ್ಕೊಂಡು ಚೆನ್ನ, ನಮ್ಮ ಜೊತೆ ಏನಿದು ಅಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಆರಾಮಾಗಿರ್ರಿ ಅಂತ ನೀವು ಹೇಳಿದ್ರಿ.
ಇಲ್ಲ ಅವ್ರು ನೋಡ್ರಿ, ಮನುಷ್ಯನ ಮನಸ್ಸು ಮುಖ್ಯ, ಅವರ ದೇಹನ ನೋಡಿ ಅವರ ಆ ಆಕಾರ ವಿಕಾರಗಳನ್ನು ನೋಡಿ ಯಾವುದೂ ಗುರ್ತು ಪಡಲ್ಲ.
ಹ್ಮ್. ಹ್ಮ್.
ನಾವು ಇಷ್ಟಪಡ್ತೀವಿ ಯಾವುದೋ ಒಂದು ವಸ್ತು, ಬಟ್ಟೆ ಆಗಲಿ ಏನೇ ಆಗಲಿ, ನಮಗೆ ಖರೀದಿ ಮಾಡ್ತೀವಿ ಅನ್ನೋದು ನಮ್ಮ ಮನ್ಸಿಗೆ ಬಂದರೆ ನಮಗೆ ಆ ತಾಕತ್ತಿದ್ರೆ ಖರೀದಿ ಮಾಡ್ತೀವಿ, ಅದಿಲ್ಲ ಅಂದರೆ ಬಿಟ್ಬಿಡ್ತೀವಿ.
ಹ್ಮ್. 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 ಹೌದು. ಬಿಟ್ಟು ಬಿಡ್ತೀವಿ.
ಹಾಗೆ ನನ್ನ ಮನ್ಸಿಗೆ ನೀವು ಒಟ್ಟು ಹಿಡಿಸಿರಿ ಅಂತ ಅವ್ರು ಕಾಲ್ ಮಾಡ್ಕೊತಾನೆ ಇದ್ರು.
ಹೌದು. ಹಿಡಿಸಿರಿ. ಹ್ಮ್.
ತಿರ್ಗಾ ಆಮೇಲೆ ಒಬ್ರಿಗೊಬ್ರು ಮನಸ್ಸೊಪ್ಪಿಗೆ ಆಗಿ ನಮ್ಮ ಏನಂದ್ವೆಲ್ಲ ಮಂಗಳಮುಖಿ ಸಂಘದ ಗುರು, ಅವರು ಸ್ವಂತ ಊರು ಶಿಲ್ಪ ಅಂಥೇಳಿ, ಅವ್ರ ಸ್ವಂತ ಊರು ಗೋಕಾಕ್.
ಹ್ಮ್. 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 ಗೋಕಾಕ್.
ಗೋಕಾಕ್ ಒಳಗಡೆ ಮರಾಠಿ ಗಲ್ಲಿ, ಅಲ್ಲಿ ಅವ್ರ ಮನೆ ಇತ್ತು.
ಹ್ಮ್.
ಅಲ್ಲಿ ಕರ್ಕೊಂಡು ಹೋಗಿ ನಮ್ಮಿಬ್ಬರದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಮಾಡಿಸಿ.
ಹ್ಮ್. ಲವ್ ಕಮ್ ಅರೇಂಜ್ಮೆಂಟ್ ಮಾಡಿದ್ರು. ಆ ಮನೆಯವರು ನಿಮ್ಮ ಮನೆಯವರು ಒಪ್ಪಿಗೆ ಕೊಟ್ಟು ಮದುವೆ ಆಯ್ತು. ಎಷ್ಟನೇ ಇಸ್ವಿ ಒಳಗೆ?
ಏ ಎರಡು ಸಾವಿರದ ಆರು
ಎರಡು ಸಾವಿರದ ಆರು ಆಯ್ತು.
ಮಾರ್ಚ್ ಹದಿನೆಂಟು ಎರಡು ಸಾವಿರದ ಆರು ಮದುವೆ ಆಯಿತು.
ಹ್ಮ್.
ಆ ಮದುವೆ ಆಗ್ಬೇಕಾದ್ರೆ ನಾನು ಒಂದು ರೂಲ್ಸ್ ಹೇಳಿದೆ ಅವ್ರಿಗೆ, ನೋಡ್ರಿ ಅವರು ಒಬ್ಬನೇ ಮಗ, ನೀವು ಒಬ್ಬನೇ ಮಗ, ನಿಮ್ಮ ತಂದೆ ತಾಯಿಗೆ ನಮ್ಮ ತಂಗಿ ಒಬ್ಬನೇ ಮಗ, ನಾ ಮದುವೆ ಆಗಿದ್ದೀನಿ ಅಂತ ನೀವು ನಿಮ್ಮ ಮನೇಲಿ ಹೇಳ್ಬಾರ್ದು, ನಾ ಮದುವೆ ಆಗಿದ್ದೀನಿ ಅಂತ ನಾನು ನಮ್ಮ ಮನೇಲಿ ಹೇಳಲ್ಲ.
ಹ್ಮ್. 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 ಹ್ಮ್.
ಹಂಗೆ ಇಬ್ಬರು ಒಪ್ಪಿಗೆ ಮಾಡ್ಕೊಂಡ್ವಿ.
ಹ್ಮ್.
ಯಾಕಂದರೆ ನಾವು ಸಮಾಜದಲ್ಲಿ ಸಮಾಜಕ್ಕೆ ಬೇಡವಾಗಿ ಬೇಡವಾಗಿ ಹುಟ್ಟಿರುವಂಥ ಇದು ದೇಹ ಅಂಥದ್ರೊಳಗೆ ಅವ್ರ ಮನೆಯವ್ರು ಒಪ್ತಾರಂತ ಹೇಗೆ ತಿಳ್ಕೊತೀರಿ?
ದೇಹ. ಹ್ಮ್. ಹ್ಮ್.
ಪಾಪ ಅವ್ರ ಹೆಸರು ಕೆಡಬಾರ್ದು ಸಮಾಜದಲ್ಲಿ, ಕುಟುಂಬದಲ್ಲಿ ಅವು ಎಲ್ಲ ಕೆಡಬಾರ್ದು ಅಂದ್ಬಿಟ್ಟು ಅವರಿಗೂ ಹೇಳಿಲ್ಲ, ನಾನು ಹೇಳ್ದೇನೆ ಸುಮ್ಮನೆ ಆದ್ವಿ ನಾವಿಬ್ರು.
ಹೌದು. ಹ್ಮ್. ಹ್ಮ್.
ಮದುವೆ ಆದ್ರೂ ನಾನು ಹೇಳ್ದೆ ಹೋದೆ, ಅವರು ಹೇಳ್ದೆ ಹೋದ್ರು.
ಹ್ಮ್. ಎಷ್ಟು ದಿವಸ ಇದು?
ಇದು ಒಂದು ಎರಡು ಮೂರು ವರ್ಷ.
ಮತ್ತೆ ಹೆಂಗ್ ಗೊತ್ತಮ್ಮ ಅದು?
ತಿರ್ಗಾ ಆಮೇಲೆ ಅವರು ಆಗಾಗ ನನ್ನ ಹತ್ರ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿದ್ರು.
ಹ್ಮ್.
ಅಲ್ಲಿ ಬೆಂಗಳೂರಿಗೆ ಬರೋರು. ನಾ ಇಲ್ಲ, ನಾ ಈ ಸಮಾಜ ಮದುವೆ ಮಾಡಿಕೊಂಡೆ, ನಾನು ಈ ಸಮಾಜದಲ್ಲಿ ಯಾಕೆ ಬಿಡ್ಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಬಂದರು.
ಹ್ಮ್. ಹ್ಮ್.
ನಮ್ಮ ಯಜಮಾನ್ರು ಊರಿಗೆ ಬಂದರು, ನಮ್ಮ ಬೆಂಗಳೂರಿಗೆ ಬಂದರು ತಮ್ಮ ಊರಿಂದ ಬಂದರು.
ಹ್ಮ್.
ಬರೋಣ ಅಲ್ಲಿ ಕೇಳಿದರು, ಹಿಂಗನ ಅಲ್ಲಪ್ಪ, ಯಾವುದಾದ್ರೂ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಇರಬೇಕು ನೀನು, ಇವರು ನಮ್ಮ ಸಂಘದವರು, ನಮಗೆ ಮಕ್ಕಳಿಲ್ಲ, ಗಂಡ ಇಲ್ಲ, ಹೆಂಡತಿ ಇಲ್ಲ, ನಮಗೆ ಸಮಾಜದ ದೂರ, ನಾವು ಕುಟುಂಬದವರು ಇಲ್ಲ, ನಾವೇ ಒಂದು ಕುಟುಂಬ ಹತ್ರ ಬದುಕ್ತೀವಿ ಇಲ್ಲಿ, ಅಂಥದ್ರಲ್ಲಿ ನೀನು ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ಯಾ, ಹುಚ್ಚ ಏನೋ ನೀನು, ಇವರಿಂದ ನೀನು ಇವರಿಂದ ನಿನ್ನ ಜೀವನ ನಡೀತೈತಾ, ಇವರಿಂದ ಜೀವನ ನಡೆಯಲ್ಲಪ್ಪ ನಿನಗೆ ಅಂಥೇಳಿ ಅವ್ರು ನಮ್ಮ ಗುರು ಅವ್ರು ಬೈದು ಇದು ಮಾಡಿ ಕಳಿಸಿದ್ರು.
ಹ್ಮ್. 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 ಅಂತ ಅವರಂದ್ರು. ಹ್ಮ್. ಹ್ಮ್. ಹ್ಮ್.
ಕಳಿಸಿ ಮುನ್ನ ನಾನು, ಏಯ್ ನೀನು ಒಪ್ಪಿಗೆ ಕೊಟ್ಬಿಡು, ಮತ್ತೊಂದು ಮದುವೆ ಆಗಲಿ, ಅವ್ರ ಜೀವನ ನಾವು ಹಾಳು ಮಾಡಬಾರ್ದು, ನಾವು ಬೇಕು ಅಂತ ಅವ್ರು ಬಯಸಿ ಬಂದವ್ರ ಅಂದಮೇಲೆ ಅವರು ಚೆನ್ನಾಗಿರ್ಲಿ ಅಂತ ನಾವು ಬಯಸ್ಬೇಕು, ಅವರಿಗೆ ಒಪ್ಪಿಗೆ ಕೊಟ್ಬಿಡು, ನೀನೊಂದು ಮದುವೆ ಆಗು ಅಂತ ಅವ್ರಿಗೆ ಒಪ್ಪಿಗೆ ಕೊಟ್ಬಿಡು, ಪಾಪ ಒಬ್ಬನೇ ಮಗ
ಹ್ಮ್. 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 ಹ್ಮ್.
ಹ್ಮ್
ಮನೆಯೊಳಗೆ ದೀಪ ಬೆಳಗ್ಬೇಕು. ಅಂದಮೇಲೆ ಅವ್ರಿಗೆ ಮನೆಗೆ ಸೊಸೆ ಮುಖ್ಯ ಆಗಿರ್ತಾಳೆ, ನಾವು ಹೆಣ್ಣು ಮುಖ್ಯ ನಾವಲ್ಲ, ನೀನು ಬರೆದು ಕೊಟ್ಬಿಡು, ಇಲ್ಲ ಅವರಿಗೆ ಹೇಳ್ಬಿಡು ನೀನು ಅಂದರು.
ಹ್ಮ್
ನಾ ಆಯಿತು, ನೀವು ನಿಮ್ಗೆ ಯಾರು ಇಚ್ಛಾನೋ ಅವ್ರ ಜೊತೆ ನೀವು ಮದುವೆ ಆಗ್ರಿ, ನನ್ಗೆ ಅನುಮತಿ ಐತಿ.
ಹ್ಮ್
ನಾವು ಏನಾದರೂ ಮುಂದೆ ತೊಂದರೆ ತೊಡಕುಗಳನ್ನು ಮಾಡ್ತೀವಂತ ನೀವು ಮನಸ್ಸಲ್ಲಿ ಅನ್ಕೊಂಡಿದ್ರೆ ನೀವು ಅದನ್ನ ಬಿಟ್ಟಾಕ್ರಿ, ನಾನೇ ನಿಮ್ಗೆ ಸ್ವಂತ ಅಕ್ಕಿ ಕಾಳು ಹಾಕ್ತೀನಿ, ನಾನೇ ಬಂತು
ಹ್ಮ್ ದೊಡ್ಡ ಮಾತಿದು, ಭಾಳ ದೊಡ್ಡ ಮಾತು.
ಹಾ ಅಂತೇಳಿ ತಿರ್ಗಾ ಹೇಳಿದೆ.
ಹ್ಮ್ ಮುಂದೇನ್ ಮಾಡಿದ್ರಿ?
ತಿರ್ಗಾ ಅವರು ಅವು ಒಪ್ಕೊಲಿಲ್ಲ. ಆಮೇಲೆ ಹೆಂಗೋ ಮಾಡಿ ಕನ್ವರ್ಟ್ ಮಾಡಿ ನಾನು ಒಪ್ಪಿಸಿದೆ. ಅವ್ರ ಸೋದರ ಮಾವನ ಮಗಳನ್ನ ಮದುವೆ ಆದ್ರು.
ಹ್ಮ್ ಹ್ಮ್
ಹ್ಞೂ ಮದುವೆ ಆದರು. ಅವ್ರ ಸೋದರ ಮಾವನ ಮಗಳ ಮದುವೆ ಆದ್ರು. ನಾನೇ ಹೋದೆ, ಅಕ್ಕಿ ಕಾಳು ಹಾಕ್ಸಿದೆ. ಅಕ್ಷತೆ ಕಾಳು ಹಾಕ್ಬೇಕಾದ್ರೆ ನಂಗೆ ಮದುವೆ ಮಾಡ್ಕೊ ಅನ್ನೋ ತನಕ ಏನೂ ಅನ್ಸಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಅಕ್ಷತೆ ಕಾಳು ಹಾಕಬೇಕಾದ್ರೆ ನನ್ನ ಮನಸ್ಸಲ್ಲಿ ಬಂತು, ಏನು ಗೊತ್ತಾ, ಅಲ್ಲ ಸಮಾಜದಲ್ಲೇ ನಾನೇ ನೀಟಾಗಿ ಹುಟ್ಟು ಬಿಟ್ಟಿದ್ರೆ ಈ ಅವಸ್ಥೆ ನಾನು ಮಾಡ್ಸಕ್ ಆಗ್ತಿರ್ಲಿಲ್ಲ.
ಹೌದೌದು.
ಯಾಕಂದ್ರೆ ನಾನು ಒಂದು ದ್ವೇಷ ಪೀಡಿತದಿಂದ ಹುಟ್ಟಿನೋ ಏನೋ ಅನ್ಕೊಂಡು ನನ್ನ ಮನಸ್ಸಲ್ಲೇ ನೋವು ಮಾಡ್ಕೊಂಡು ಅವ್ರ ಅಕ್ಷತೆ ಕಾಳು ಹಾಕಿ ಬಂದೆ.
ಹ್ಮ್ ಹ್ಮ್ ಮಾಡ್ಕೊ. ಹ್ಮ್
ಅವ್ರಿಗೆ ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಆಯಿತು.
ಹ್ಮ್
ಅವರು ಆಗಾಗ ನನಗಿಲ್ಲ, ನಾನು ಇಲ್ಲಿ ಸಮಾಜದಲ್ಲಿ ಬಿಡಲ್ಲ ಅಂತ ಆಗಾಗ ಜಗಳ ಮಾಡ್ಕೊತಾನೇ ಇದ್ರು ನಮ್ಮ ಇವ್ರ ಜೊತೆ, ನಮ್ಮ ಗುರು ಅವ್ರ ಜೋಡಿ.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಆಮೇಲೆ ಅಲ್ಲಪ್ಪ ನೀನು ಸಾಕ್ತೀನಿ ಸಾಕ್ತೀನಿ ಅಂತ ಹೇಳ್ತೀಯಲ್ಲಪ್ಪ, ಎಷ್ಟು ದಿನ ಸಾಕೊಂತೀಯ, ಕರ್ಕೊಂಡು ಹೋಗಿ ನೋಡೋಣ ಅಂದ್ರು ಅವ್ರು.
ಹ್ಮ್
ಅವ್ರಿಗೆ ಹೇಳಿ ಸಾಕಾಗಿತ್ತು. ಏ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರು ಅಂದ್ಬಿಟ್ರು. ಅಷ್ಟನ್ನತ್ಲೇನೆ ಮನೆಗೆ ಕರ್ಕೊಂಡ್ ಬಂದ್ಬಿಟ್ರು.
ಹ್ಮ್ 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 ಹ್ಮ್
ಊರಿಂದ ಊರಿಗೆ ಕರ್ಕೊಂಡು ಹೋಗ್ಬಿಟ್ರು ತಮ್ಮೂರಿಗೆ. ನಾ ಊರಿಗೆ ಕರ್ಕೊಂಡು ಹೋದ್ರು, ಸೀದಾ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಅವ್ರ ಮನೆ ಒಳಗಡೆ ಆಕಿ ನಮ್ಮ ತಂಗಿ ಸಣ್ಣ ಹೆಂಡತಿ, ಒಂದು ಗಂಡು ಒಂದು ಹೆಣ್ಣು ಆಗ್ಲೇ ಮಕ್ಕಳಾಗಿದ್ದು, ಆ ಮಗುನ ಎತ್ಕೊಂಡು ಕುಂತಿದ್ರು.
ಹ್ಮ್ ಮಕ್ಕಳಾಗಿದ್ದು.
ನಾನು ನೋಡಿದ ತಕ್ಷಣ ಅವರು ಊಟ ಮಾಡ್ತಾ ಇರೋರು ಊಟನೇ ಬಿಟ್ಬಿಟ್ರು.
ಹಾ ಹಾ
ಹ್ಞೂ ಕರ್ಕೊಂಡು ಹೋದ್ರಿ ಇವ್ರ ಊರಿಗೆ. ಒಂದು ಏಳುವರೆ ಆಗಿತ್ತು ಟೈಮು, ಏಳುವರೆ ಎಂಟು ಗಂಟೆ ನೈಟು, ಸಂಜೆ ಟೈಮು.
ಹ್ಮ್ ಹ್ಮ್
ಅವ್ರು ಊಟನೇ ಬಿಟ್ಬಿಟ್ರು. ಏನಂದ್ರು, ಯಾವಾಗ ಇವಳು ಕರ್ಕೊಂಬಂದಿ ಅಂದ್ರೆ ಇವಳ ಜೊತೆನೇ ಇರು, ನಾನು ಇರಲ್ಲ.
ಆಯಮ್ಮ ಜಗಳ ತೆಗಿತೀವಿ.
ಹಾ ನಾನು ನಾನು ತವ್ರ ಮನೆಗೆ ಹೋಗ್ತೀನಿ. ನಾನು ಅಂದೆ ಅವಾಗ, ಇಲ್ಲ ಇದ್ರೆ ಇಬ್ರು ಇರೋದು, ಇಲ್ಲ ನಾನು ಇರಲ್ಲ.
ಹ್ಮ್ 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 ನೀವು ಹ್ಮ್
ನಾನು ಯಾಕೆ ಇಷ್ಟು ದಿನ ಅವಳ ಜೊತೆ ಜೀವನ ಮಾಡಿ ನಾನು ಬಂದ ಮೇಲೆ ಅವಳ ಜೀವನಕ್ಕೆ ಕುಂದು ತರೋದ್ರಿಂದ ನಾನೇನು ಲಾಭ ಮಾಡ್ದಂಗ, ಏನು ಸಮಾಜ ಏನು ತೋರ್ಸ್ಕೊಂಡಂಗ, ನಾನು ನಿಭಾಯಿಸ್ತಾರೆ ಇಬ್ರ ಜೊತೆ ಇರ್ಬೋದು, ಇಲ್ಲ ನಾನು ಇರಲ್ಲ ಅಂದೆ.
ಹ್ಮ್ ಹ್ಮ್
ತಿರ್ಗಾ ಆಮೇಲೆ ಬೇಡ, ನೀನು ಇರೋದು ಬೇಡ, ಅವರು ಇರೋ. ನಮ್ಮ ಅತ್ತೆಯವರಿಗೆ ಸ್ವಂತ ಅಣ್ಣನ ಮಗಳೇ, ತಮ್ಮನ ಮಗಳೇ ಅಕ್ಕಿ.
ಹ್ಮ್ ಹ್ಮ್
ಈಗ ತಮ್ಮನ ಮಗಳಿಗೆ ಬಾಳೆ ಹಚ್ಚಬೇಕು ಅಂತ ಅವ್ರ ಮನಸ್ಸು.
ಹ್ಮ್ ಹ್ಮ್
ಇವ್ರು ಯಾರು ನಾವು, ಯಾಕಂದ್ರೆ ಅವರು ನಾವು ಬಂಜಾರ ಸಮಾಜ, ಅವರು ಮೋಚ್ಗಾರ ಸಮಾಜದವರು, ಅವರು ಎಸ್ ಸಿ ನಾವು ಎಸ್ ಸಿನೇ. ಹಂಗ್ ನೋಡಿದ್ರೆ ಅಲ್ಲ, ಈ ಕೆಲವೊಂದ್ ಜಾತಿ ಅಂತ ಬಂದಾಗ ಹಿಂಗ ಆಗ್ತಾವಲ್ಲ, ಅವು ತಾವು ತಮ್ಮನ ಮಗಳಂತ ಜಾಸ್ತಿ ಒತ್ತು ಕೊಡೋರು ಅವ್ರು.
ಹ್ಮ್ ಹ್ಮ್ ಹೌದೌದು, ಬಂದಾಗ ಬಂದಾಗ ಮಾತು ಕೊಡೋರು.
ಆಮೇಲೆ ತಿರ್ಗಾ ಇಲ್ಲ, ನನ್ನ ತಮ್ಮನ ಮಗಳು ತಗೊಂಡ್ ನಾನೇ ಈ ಮನೆಯಲ್ಲಿ ಇರ್ತೀನಿ, ಇವಳು ಬೇಕಂತ ಬಂದಿದ್ಯಾ ಅಂದ್ಮೇಲೆ ಇವಳು ಕರ್ಕೊಂಡು ಅವಳ ಜೊತೆನೆ ಹೋಗ್ಬಿಡು.
ನೀವು ಹೋಗಿಬಿಡು.
ನಮ್ಮ ತಾಯಿ ನಮ್ಮ ಅತ್ತಿಯವ್ರು ಕಳಿಸ್ಬಿಟ್ರು.
ಹ್ಮ್ ಹ್ಮ್
ಇಲ್ಲಿಯೂ ಬರಕಿಲ್ಲ ನಮ್ಮ ತಾಯಿಯವರು, ಅದು ಅವ್ರ ಜಾತಿ ಬೇರೆ ನಮ್ಮ ಜಾತಿ ಬೇರೆ, ನಮ್ಮ ಸಮಾಜದಲ್ಲಿ ಅಂತ ನಡೆಯಲ್ಲ, ನಾವು ತರುವಂಗಿಲ್ಲ ನಮ್ಮ ತಾಯಿಯವರು ಅವ್ರ ಹಂಗೆ.
ಹ್ಮ್ ಹ್ಮ್
ನಾವಿಬ್ರು ಸೇರಿ ಮತ್ತೆ ಬೆಂಗಳೂರಿಗೆ ಹೋಗಿ ನಮ್ಮ ಸಮಾ ಮಂಗಳಮುಖಿ ಸಮಾಜದವ್ರಿಗೆ ಹೇಳಿದ್ವಿ.
ಇಷ್ಟೆಲ್ಲ ಕಷ್ಟಗಳನ್ನ ನೀವು ಎದೆಯೊಳಗೆ ಇಟ್ಟುಕೊಂಡು ಮತ್ತೆ ನೀವು ರಾಜ್ಯದ ತುಂಬ ಎಲ್ಲಾ ಜನರನ್ನು ನಗಸ್ಕೊಂತ ನೀವು ನಕ್ಕೊಂತ ಇರ್ತಿರಲ್ಲಮ್ಮ, ಇದು ಬಾಳ ದೊಡ್ಡ.
ಇಲ್ಲ ರೀ, ನೋಡಿ, ನಿಮ್ಗೆ ಗೊತ್ತಿದ್ದಂಗೆ ಕಲಾವಿದರ ಪರದೆ ಮುಂದಿನ ಜೀವನಾನೇ ಬೇರೆ, ಪರದೆ ಹಿಂದಿನ ಜೀವನಾನೇ ಬೇರೆ.
ಹ್ಮ್. ಬೇರೆ ಬಿಡ್ರಿ, ಹೌದು.
ಹಾ, ಸ್ಟೇಜ್ ಮುಂದ್ಗಡೆ ಏನ್ ನಾವು ತೋರಿಸ್ತೀವಿ, ನಾಲ್ಕು ಜನರನ್ನ ರಂಜಿಸ್ತೀವಿ ಅಂದ್ರೆ ನಮ್ಮಲ್ಲಿರುವಂತ ನೋವುಗಳನ್ನ ಮರೆಮಾಚಕ್ಕೆ ನಗಸ್ತೀವಿ ವಿನಃ ನಮ್ಮ ಸಂತೋಷಕ್ಕಲ್ಲ.
ಖರೆ. ಹೌದು ಹೌದು ಹೌದು.
ಒಂದ್ ಹ್ಮ್ ಆ ನೋವುಗಳನ್ನ ಮ-
ನಿಮಗೆ ಏನೇನೋ ಸಂಕಟ ಇರ್ತಾವ, ಹೇಳ್ಕೊಳ್ಳಾರ್ದಂತ ಸಂಕಟ ಇರ್ತಾವ.
ಹಾ.
ಆದ್ರೂ ಒಮ್ಮೊಮ್ಮೆ ಪ್ರಸಂಗಕ್ಕೆ ಹೇಳ್ಕೊಬೇಕಾಗಿರ್ತೈತಿ ಸಮಾಜಕ್ಕ, ಹೇಳ್ಕೊಳಕತ್ತೀರಿ.
ಹ್ಮ್ ಹ್ಮ್ ಹ್ಮ್.
ಆಯ್ತು, ಮುಂದೆ ಮತ್ತೇನ್ ಹೇಳ್ರಿ ನಿಮ್ದು?
ಮತ್ತೆ.